ಹತ್ತೊಂಬತ್ತನೇ ಪ್ರಶ್ನೆ ತ್ರಿಕೋನಮಿತಿಗೆ ಸಂಬಂಧಪಟ್ಟಿದ್ದು. ಸೈನ್ ಅರವತ್ತು ಡಿಗ್ರಿ ಅಂತ ಕೊಟ್ರು, into cos thirty degree plus cos sixty degree plus sine thirty degree ಬೆಲೆ ಕಂಡು ಹಿಡಿಯಿರಿ ಅಂತ ಹೇಳಿದ್ರು ಅವರು. ಬೆಲೆ ಕಂಡು ಹಿಡಿಯಿರಿ. ಇಲ್ಲಿ ಸೈನ್ ಸಿಕ್ಸ್ಟಿ ಡಿಗ್ರಿ ಬೆಲೆ ಎಷ್ಟು, ಆನಂತರ ಕಾಸ್ ಥರ್ಟಿ ಡಿಗ್ರಿ ಬೆಲೆ ಎಷ್ಟು, ಕಾಸ್ ಸಿಕ್ಸ್ಟಿ ಡಿಗ್ರಿ ಬೆಲೆ ಎಷ್ಟು, ಸೈನ್ ಥರ್ಟಿ ಡಿಗ್ರಿ ಬೆಲೆ ಎಷ್ಟು ತುಂಬಬೇಕಿಲ್ಲಿ. ಕೊಟ್ಟಿದ್ದು sine sixty degree into cos thirty degree plus cos sixty degree plus sine thirty degree ಇಷ್ಟು ಕೊಟ್ಟರು ಅವ್ರು. ಇವಾಗ ಸೈನ್ ಸಿಕ್ಸ್ಟಿ ಡಿಗ್ರಿ ಎಷ್ಟು ಅಂದ್ರೆ ನಿಮ್ಗೆ ತ್ರಿಕೋನಮಿತಿಯಲ್ಲಿ ಕೋಷ್ಟಕ ಬರುತ್ತೆ. ಆ ಕೋಷ್ಟಕದಲ್ಲಿ sine sixty degree, cos thirty degree, cos sixty degree, sine thirty degree ಬೆಲೆಗಳನ್ನ ಅಲ್ಲಿ ಕೊಟ್ಟಿರ್ತಾರೆ. ಬಟ್ ಅದನ್ನ ಪರೀಕ್ಷೆಗೆ ತಗೊಂಡು ಹೋಗ್ಲಿಕ್ಕೆ ಅನುಮತಿ ಇರಲ್ಲ ಕೋಷ್ಟಕ. ಇಲ್ಲಿ ಏನ್ ಮಾಡ್ಬೇಕಾಗತ್ತೆ ಅಂದ್ರೆ ಇವುಗಳ ಬೆಲೆಗಳೇನದಾವಲ್ಲ, ಈ ಬೆಲೆಗಳು ನಾವು ಬೈಪಾಟ್ಲಿಂದಲೇ ಬರೀಬೇಕು. ಕಾಸ್ ಸೈನ್ ಸಿಕ್ಸ್ಟಿ ಡಿಗ್ರಿಗೆ ಎಷ್ಟದ, ಕಾಸ್ ಸಿಕ್ಸ್ ಥರ್ಟಿ ಡಿಗ್ರಿಗೆ ಎಷ್ಟದ, ಕಾಸ್ ಸಿಕ್ಸ್ಟಿ ಡಿಗ್ರಿಗೆ ಎಷ್ಟದ, ಸೈನ್ ಥರ್ಟಿ ಡಿಗ್ರಿಗೆ ಎಷ್ಟದ ಅನ್ನುವಂಥದ್ದು. ಹೌದಾ? ಅವಾಗ ಇಲ್ಲಿ ನಿಮ್ಮ ಕೈ ಬೆರಳುಗಳ ಮೇಲೆ ಏನ್ ಮಾಡ್ಬೇಕು, ಈ ಲಿಟಲ್ ಫಿಂಗರ್ ಅಂತ ಕರಿತೀವಿ ಇದಕ್ಕೆ, ಅಂದ್ರೆ ಕಿರು ಬೆರಳು ಅಂತ ನಾವು ಕನ್ನಡದಲ್ಲಿ ಕರಿತೀವಿ. ಇದಕ್ಕೆ ಜೀರೋ ಡಿಗ್ರಿಯನ್ನ ಗುರುತಿಸ್ಬೇಕು. ಇದಕ್ಕೆ ಇದಕ್ಕೆ ಏನ್ ಮಾಡ್ಬೇಕು ಅಂತಂದ್ರ ರಿಂಗ್ ಫಿಂಗರ್ ಅಂತ ಕರಿತೀವಿ ನಾವು, ಅಂದ್ರ ಉಂಗುರ ಬೆರಳು ಅಂತ. ಇದಕ್ಕೆ ಥರ್ಟಿ ಡಿಗ್ರಿ ಗುಬ್ಬೆ ಗುರುತಿಸ್ಬೇಕು. ಹೌದಾ? ಇದು ಏನದಲ್ಲ, ಇದು ಮಿಡಲ್ ಫಿಂಗರ್ ಅಂತ ಕರಿತೀವಿ ಇದಕ್ಕೆ, ಅಂದ್ರ ಮಧ್ಯದ ಬೆರಳು. ಇದನ್ನ zero thirty forty five degree ಗುರುತಿಸ್ಬೇಕು ಇದಕ್ಕೆ. ಇದು ತೋರು ಬೆರಳು ಅಂತ ಕರಿತೀವಿ, ಇಂಡೆಕ್ಸ್ ಫಿಂಗರ್ ಅಂತೀವಿ ಇದಕ್ಕೆ ಇಂಗ್ಲಿಷ್ನಾಗ. ಇದಕ್ಕೆ ತೋರ ಬೆರಳು. ಇದೇನ್ ಮಾಡ್ಬೇಕು ಅಂತಂದ್ರ ಸಿಕ್ಸ್ಟಿ ಡಿಗ್ರಿ ಗುರುತಿಸ್ಬೇಕು ಇದ್ರ ಮೇಲೆ. ಇದೇನದಲ್ಲ ತಂಬ ಅಂತ ಕರಿತೀವಿ ಇದಕ್ಕೆ, ಅಂದ್ರ ಹೆಬ್ಬೆರಳು ಅಂತ ಕರಿತೀರಿ ನೀವು. ಇದಕ್ಕೆ ನೈಂಟಿ ಡಿಗ್ರಿ ಗುರುತಿಸ್ಬೇಕು. ಇಷ್ಟು ಗುರುತಿಸಿರ್ತೀರಿ ನೀವು. ಇದು ಜೀರೋ, ಇದು ಥರ್ಟಿ, ಇದು ಫಾರ್ಟಿ ಫೈವ್, ಇದು ಸಿಕ್ಸ್ಟಿ, ಇದು ನೈಂಟಿ ಅಂತ ಆಯ್ತು. ಸೈನ್ ಅಂತ ಕೊಟ್ಟಾರ. ಎಷ್ಟದ ಇಲ್ಲಿ ಅಂದ್ರ ಸಿಕ್ಸ್ಟಿ ಡಿಗ್ರಿ ಅದು. ಇದು zero, thirty, forty five, sixty. ಇದು ಮಡಚ್ಬೇಕು. ರೂಟ್ ಆಫ್ ಬಿಲೋ ಫಿಂಗರ್ ಅಂತ ಬರುತ್ತೆ. ರೂಟ್ ಆಫ್ ಬಿಲೋ ಫಿಂಗರ್ ಅಂತ ಬರೀತೀವಿ, ಅಪಾನ್ ಟೂ ಅಂತ ಬರುತ್ತೆ. ಕೆಳಗಡೆ ಇರುವ ಬೆರಳುಗಳ ಸಂಖ್ಯೆ ಅರವತ್ತಕ್ಕೆ ಮಡಚೇರಿ ಈಗ. ಹೌದಾ? ಈ ಬಟ್ಟಿನ ಕೆಳಗಿರುವ ಬೆರಳುಗಳ ಸಂಖ್ಯೆ ಎಷ್ಟದ?
ಎರಡು.
ಎರಡವ.
ಮೂರು.
ಮೂರವ. ಒಂದು, ಎರಡು, ಮೂರು. ಇದು ರೂಟ್ ಮೂರು ಅಪಾನ್ ಎಷ್ಟು ಅಂತಂದ್ರ ಎರಡು. ಸೈನ್ ಸಿಕ್ಸ್ಟಿ ಡಿಗ್ರಿ ಬೆಲೆ ಕೋಷ್ಟಕದಾಗ ಎಷ್ಟದ ಅಂತಂದ್ರ ರೂಟ್ ತ್ರೀ ಬೈ ಟೂ ಅಂತ. ಇದು ಎದರದು ಅಂತಂದ್ರ ಸೈನ್ ಸಿಕ್ಸ್ಟಿ ಡಿಗ್ರಿ ಆಯ್ತು. ಇನ್ನ ಕಾಸ್ ಅಂತ ಬರುತ್ತೆ, ಮತ್ ಬಿಡೋದು ಇದಕ್ಕೆ ಜೀರೋ ಥರ್ಟಿ ಅಂತ, ಹೌದಲ್ಲ? ಇದು ಇದನ್ನ ಮಡಚ ಕಾಸ್ ಬಂತು ಅಂದ್ರ ರೂಟ್ ಆಫ್ ಅಬೌವ್ ಫಿಂಗರ್ ಅಂತ ಬರುತ್ತೆ. ಕಾಸ್ ಬಂತು ಅಂತಂದ್ರ ಥರ್ಟಿ ಡಿಗ್ರಿ ಫಾರ್ಮುಲಾ ಏನದ? Root of above finger upon two ಅಂತ ಬರುತ್ತೆ. ಅಂದ್ರ ಮಡಚಿದ ಬೆರಳೇನದಲ್ಲ ಅದರ ಮೇಲ್ಗಡೆ ಇರುವಂತ ಬೆರಳುಗಳ ಸಂಖ್ಯೆ ಒಂದು, ಎರಡು, ಎಷ್ಟು? ಮೂರು. Root of three by two ಅಂತ ಆಗತ್ತೆ. ಎದರದ್ದು? ಕಾಸ ಥರ್ಟಿ ಡಿಗ್ರಿದು. ಇನ್ನ ಕಾಸ ಸಿಕ್ಸ್ಟಿ ಡಿಗ್ರಿ ಬೇಕು ನಿಮಗ. Cos sixty degree, cos sixty degree ಹೆಂಗಾಗತ್ತೆ ನೋಡ್ರಿ. ಇದು zero, thirty, forty five, sixty, ಹೌದಾ? ಇದನ್ನ ಮಡಚನ. ಕಾಸ್ ಅಂತ ತಗೊಂಡ್ರಿ, ಕಾಸ್ ಅಂತ ತಗೊಂಡ್ರ ಈ ಬಟ್ಟೆನ ಮಡಚಿರ್ಲ ಅದರ ಮ್ಯಾಗಿಂದು ಎಷ್ಟು ಬೆರಳುಗಳದಾವ ಇಲ್ಲಿ? ಒಂದದು. ಹಾಗಾದ್ರ ರೂಟ್ ಆಫ್ ಒಂದು ಅಪಾನ ಎರಡು, ರೂಟ್ ಆಫ್ ಒಂದರ ವರ್ಗಮೂಲ ಒಂದು ಅಪಾನ ಎಷ್ಟು? ಎರಡು ಅಂತ ಆಯ್ತು. ಇಷ್ಟು ಇದರದ್ದು ಬರ್ದೆವು ಕಾಸ ಸಿಕ್ಸ್ಟಿ ಡಿಗ್ರಿ. ಇನ್ನ ಸೈನ್ ಥರ್ಟಿ ಡಿಗ್ರಿ ಬರೀಬೇಕು. ಸೈನ್ ಥರ್ಟಿ ಡಿಗ್ರಿಗೆ ಎಷ್ಟಾಗತ್ತೆ? ಇವಾಗ ಸೈನ್ ಥರ್ಟಿ ಅಂತ ಬರ್ಕೊಳ್ಳೋಣ. ಇಲ್ಲಿ ಸೈನ್ ತಗೊಂಡ್ರ ಇದು ಜೀರೋ, ಇದು ಥರ್ಟಿ. ಇದನ್ನ ಮಡಚ. ಮಡಚದ ಬಳಿಕ ತಳಗ ಉಳಿದಿದ್ದು ಸೈನ್ ಅಂದ್ರ ಕೆಳಗ, ಕಾಸ್ ಅಂದ್ರ ಮ್ಯಾಗ. ಸೈನ್ ತಳಗ ಎಷ್ಟು ಉಳೀತು? ಒಂದು ಅಂತ ಉಳೀತು. ಒಂದ್ ಬಟ್ ಉಳಿತಿಲ್ಲ ಅಲ್ಲಿ. ಒಂದು ಅಪಾನ ಎರಡು, ಒಂದರ ವರ್ಗಮೂಲ ಒಂದು ಅಪಾನ ಎರಡು ಅಂತ. ಒಂದರ ವರ್ಗಮೂಲ ಒಂದೇ ಬರುತ್ತೆ, one by two. Sine sixty ಡಿಗ್ರಿಗೆ root three by two, cos thirty ಡಿಗ್ರಿಗೆ root three by two, cos sixty ಡಿಗ್ರಿಗೆ one by two, sine thirty ಡಿಗ್ರಿಗೆ ಒನ್ ಬೈ ಟು. ಇಷ್ಟೆಲ್ಲ ಬೆಲೆಗಳು ಇದ್ರಾಗ ತುಂಬ್ಕೋಬೇಕು. ಇವಾಗ ಸೈನ್ ಸಿಕ್ಸ್ಟಿ ಡಿಗ್ರಿ ಅದ. ಸೈನ್ ಸಿಕ್ಸ್ಟಿ ಡಿಗ್ರಿಗೆ root three by two into cos thirty ಡಿಗ್ರಿಗೆ root three by two plus cos sixty ಡಿಗ್ರಿಗೆ ಒನ್ ಬೈ ಟು. ಇಲ್ಲಿ ಪ್ಲಸ್ ಅದ, ಪ್ಲಸ್ ಸೈನ್ ಥರ್ಟಿ ಡಿಗ್ರಿಗೆ ಒನ್ ಬೈ ಟೂ ಅಂತ ಈಕ್ವಲ್ ಟು ಇವೆರಡಕ್ಕೂ ಗುಣಿಸ್ಬೇಕು. ನಡುವಲ್ಲಿ ಗುಣಾಕಾರ root three root three root of nine ಆಗತ್ತೆ. ಮೂರ್ ಮೂರ್ಲೆ ರೂಟ್ ಆಫ್ ಎಷ್ಟಾಗತ್ತೆ? ಒಂಬತ್ತು ಅಪಾನ ಎರಡು, ಎರಡು ಎರಡ್ಲೆ ನಾಲ್ಕು ಅಂತ ಆಯ್ತು. ಇದು ಇದು ಗುಣಿಸಿದ್ರಿ ರೂಟ್ ಆಫ್ ನೈನ್, ಎರಡಕ್ಕ ಎರಡಕ್ಕೆ ಗುಣಿಸಿದ್ರಿ ನಾಲ್ಕು ಪ್ಲಸ್ ಒಂದ್ ಎರಡು ಅಂಶ ಆ ನಂತರ ಪ್ಲಸ್ ಒನ್ ಬೈ ಟೂ ಇಷ್ಟು ಬರ್ಕೊಳ್ಳೋದು. ಇವಾಗ ಒಂಬತ್ತರ ವರ್ಗಮೂಲ ಸ್ಕ್ವೇರ್ ರೂಟ್ ಆಫ್ ನೈನ್ ಅಂತ ಇದೆಯೋ, ನೈನ್ದು ಸ್ಕ್ವೇರ್ ರೂಟ್ ಎಷ್ಟು ಬರುತ್ತೆ? ತ್ರೀ ಬರುತ್ತೆ. ಮೂರು ಮೂರ್ಲೆ ಒಂಬತ್ತಾಗುತ್ತಲ್ಲ, ಅದರದೇ ಮೂರು ಅಪಾನ ನಾಲ್ಕು ಪ್ಲಸ್ ಒಂದ ಎರಡು ಅಂಶ ಪ್ಲಸ್ ಒನ್ ಬೈ ಟೂ ಅಂತ. ಈ ನಾಲ್ಕು ಎರಡು ಎರಡು ಅದಲ್ಲ, ಇದ್ರದ್ದು ಲಸ ತೆಗಿಬೇಕು. ನಾಲ್ಕರದು ಎರಡರದು ಎರಡರದು ಲಸ ಲಘುತ್ತಮ ಸಾಮಾನ್ಯ ಅಪವರ್ತನ. ಅದಕ್ಕೆ ನಾವೇನಂತ ಕರಿತೀವಿ? ಎಲ್ ಸಿ ಎಂ ಅಂತ ಕರಿತೀವಿ ನಾವು, ಹೌದಾ? ನಾಲ್ಕಕ್ಕ ಎರಡು, ಆನಂತರ ಎರಡು, ಆನಂತರ ಎರಡು, ಇಷ್ಟ ಆದ ಬಳಿಕ ಎರಡರಿಂದ ಭಾಗಿಸ್ಬೇಕು. ಎರಡೆರಡ್ಲೆ ನಾಲ್ಕು, ಎರಡು ಒಂದಲೆ ಎರಡು ಒಂದಲೆ, ಮತ್ತೆ ಎರಡರಿಂದ ಒಂದು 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 ಅಂತ ಬಂತು. ಎಲ್ ಸಿ ಎಂ ಎಷ್ಟು ಬಂತು ಅಂದ್ರ ಎರಡೆರಡ್ಲೆ ನಾಲ್ಕು ಬಂತು. ಹಾಗಾದ್ರ ಎಲ್ ಸಿ ಎಂ ನಾಲ್ಕು ಬರ್ಕೊಳ್ಳೋಣ. ಇಲ್ಲಿ ನಾಲ್ಕ ನಾಲ್ಕು ಅದ, ನಾಲ್ಕು ಒಂದ್ಲೆ ನಾಲ್ಕು, ಇಲ್ಲಿ ಒಂದು, ಎರಡು ಎರಡಲೆ ನಾಲ್ಕು ಅಂತ ಆಗತ್ತೆ, ಎರಡು ಇಲ್ಲಿ ಎರಡು ಅದ, ಎರಡು ಎರಡಲೆ ನಾಲ್ಕು ಆಗತ್ತೆ, ಎರಡು. ಇವಕ್ಕ ಇದಕ್ಕ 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 ಗುಣಿಸ್ಬೇಕು. ಮೂರು ಒಂದ್ಲೆ ಮೂರು, ಒಂದು ಎರಡಲೆ ಎರಡು, ಆನಂತರ ಒಂದು ಎರಡಲೆ ಎರಡು ಈಕ್ವಲ್ ಟು ಮೂರು ನಾಲ್ಕು ಐದು ಆರು ಏಳು. ಇವು ಒಟ್ಟು ಕೂಡಿಸ್ಬೇಕು. ಮೂರು ಮೂರಾಗ ಎರಡು ಕೂಡಿಸಿದ್ರ ಐದು, ಐದರಾಗ ಎರಡು ಕೂಡಿಸಿದ್ರ ಏಳು, ಅಪಾನ್ ಎಷ್ಟು? ನಾಲ್ಕು. ಅಂದ್ರ sine sixty degree into cos thirty degree plus cos sixty degree plus sine thirty degree. ಇದರ ಬೆಲೆ ಎಷ್ಟಾಗತ್ತೆ ಅಂತಂದ್ರ ಏಳು ಅಪಾನ ನಾಲ್ಕಾಗತ್ತೆ. ಬರ್ಕೊಳ್ರಿ. ಇಪ್ಪತ್ತನೇದು ಕ್ವಶನ್ಸು, ಬಿಂದುಗಳು ನಾಲ್ಕು ಕಾಮ ಮೈನಸ್ ಮೂರು ಮತ್ತು ಎಂಟು ಕಾಮ ಐದು ಇವುಗಳು ಒಂದು ರೇಖೆಯಲ್ಲಿ, ಆ ರೇಖೆಯನ್ನು ಅದಕ್ಕೆ ಲೈನ್ ಸೆಗ್ಮೆಂಟ್ ಅಂತ ಕರಿತೀವಿ, ರೇಖಾಖಂಡ ಅಂತ ಕರಿತೀವಿ. ರೇಖೆಯನ್ನು ಅಥವಾ ರೇಖಾಖಂಡವನ್ನು ಮೂರು ಅನುಪಾತ ಒಂದರಲ್ಲಿ ವಿಭಾಗಿಸುತ್ತವೆ ಅಂತ. ಆ ರೇಖೆಯ ಖಂಡ, ರೇಖಾಖಂಡ ಏನದಲ್ಲ, ಆ ರೇಖಾಖಂಡವನ್ನು ಮೂರು ಅನುಪಾತ ಒಂದು, ತ್ರೀ is to one ಅಂತ ಹೇಳ್ತೀವಿ. ಮೂರು ಅನುಪಾತ ಒಂದರಲ್ಲಿ ವಿಭಾಗಿಸುತ್ತದೆ. ಆದರೆ ಅದರ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾನೆ. ಹಂಗಾದ್ರ ಇಲ್ಲಿ ಎಕ್ಸ್ ಒನ್ ಮತ್ತು ವೈ ಒನ್ ಅಂತ ಒಂದು ಬರುತ್ತೆ, X two comma Y two ಅಂತ ಬರುತ್ತೆ.
X one comma Y one, X two comma Y two. ಆ ನಂತರ M one is to M two ಅಂತ ಬರುತ್ತೆ ಇಲ್ಲಿ. M one is to M two, ಇದು ರೇಷಿಯೋ. ಇದು M one is to M two ratio. ಇವೇನು ನಿರ್ದೇಶಾಂಕಗಳು ಅಂದ್ರೆ ಬಿಂದುಗಳು. ಮೊದಲನೇದು ಎಷ್ಟದ ಅಂದ್ರ ನಾಲ್ಕು ಕಾಮ ಮೈನಸ್ ಮೂರು. ಎಕ್ಸ್ ಒನ್ ಬೆಲೆ ನಾಲ್ಕು, ವೈ ಒನ್ ಬೆಲೆ ಮೈನಸ್ ಮೂರು. ಆ ನಂತರ ಎಕ್ಸ್ ಟೂದ ಬೆಲೆ ಎಂಟಾಗುತ್ತೆ, ವೈ ಟೂದ ಬೆಲೆ ಐದು ಆಗ್ತದೆ. ಎಕ್ಸ್ ಒನ್ ಬೆಲೆ ಎಷ್ಟಾಯ್ತು? ನಾಲ್ಕು ಆಯ್ತು. ವೈ ಒನ್ ಬೆಲೆ ಮೈನಸ್ ಮೂರು ಆಯ್ತು. ಎಕ್ಸ್ ಟೂದ ಬೆಲೆ ಎಂಟಾಯ್ತು, ವೈ ಟೂದ ಬೆಲೆ ಐದಾಯ್ತು. ಇಲ್ಲೇನು ರೇಷಿಯೋ ಕೊಟ್ರಲ್ಲ ಇದು, ಈ ರೇಷಿಯೋ ಇಲ್ಲಿ ಬರಿಬೇಕು. ಮೂರು ಅನುಪಾತ ಒಂದು ಅಂದ್ರ ಎಂ ಒನ್ ಬೆಲೆ ಮೂರು, ಎಂ ಟೂದ ಬೆಲೆ ಎಷ್ಟು ಅಂದ್ರ ಒಂದು. ಹಾಗಾದ್ರ ನಿಮಗೇನಂದ್ರೇನ ವಿಭಾಗಿಸುತ್ತವೆ ಅದರ ನಿರ್ದೇಶಾಂಕಗಳು ಕೇಳ್ಯಾರ ಅವ್ರು. ಎಕ್ಸ್ ಕಾಮ ವೈ ಅಂತ ಹಾಕ್ಬೇಕು. ಇಷ್ಟು ಬರೋದು ಎಂ ಒನ್ ಎಕ್ಸ್ ಟು ಅಂತ ಬರೀಬೇಕು, plus M two X one ಅಂತ ಸೂತ್ರದ ಇದು. ಎಕ್ಸ್ ವೈ ನಿರ್ದೇಶಾಂಕಗಳು M one X two plus M two X one upon M one plus M two ಅಂತ ಬರೀಬೇಕು. M one plus M two ಇದು ಎಕ್ಸ್ದು ಕೋಆರ್ಡಿನೇಟ್ಸ್. ಇದು ಇದು ಎದ್ರದ್ದು ಅಂದ್ರ ಎಕ್ಸ್ದು. ಆ ನಂತರ ವೈದ್ದು ಈಚೆ ಕಡೆ ಬರುತ್ತೆ ಕಾಮ. ಅಲ್ಲಿನೂ ಏನ್ ಬರುತ್ತೆ? ಎಂ ಒನ್ ವೈ ಟು ಅಂತ ಬಂತು, ಎಂ ಟು ವೈ ಒನ್ ಅಂತ ಬರುತ್ತೆ, upon M one plus M two ಅಂತ ಬರುತ್ತೆ. ಇಷ್ಟು ಇಷ್ಟು ಮೊದಲು ನಾವು ಫಾರ್ಮುಲಾನ ರೆಡಿ ಮಾಡ್ಕೋಬೇಕು. X comma Y equal to M one X two plus M two X one upon M one plus M two comma M one Y two plus M two Y one divided by M one plus M two. ಇಷ್ಟು ರೆಡಿ ಮಾಡ್ಕೊಂಡ ನಂತರ ಇದರಲ್ಲಿ ಬೆಲೆಗಳನ್ನ ಆದೇಶ ಮಾಡ್ಬೇಕು. ಇವಾಗ ಇದ್ರಾಗ ಎಂ ಒನ್ ಬೆಲೆ ಮೂರು ಅಂತದ, ಮೂರು ಅಂತ ಬರೆಯೋದು. ಎಕ್ಸ್ ಟೂದ ಬೆಲೆ ಇಲ್ಲ ಎಂಟು ಪ್ಲಸ್ ಎಂ ಟೂ ಅಂತದ, ಎಂ ಟೂದ ಬೆಲೆ ಒಂದು, ಎಕ್ಸ್ ಒನ್ ಅದ, ಎಕ್ಸ್ ಒನ್ ಅದ ಬೆಲೆ ನಾಲ್ಕು ಅಂತ. ಇಷ್ಟಾದ ನಂತರ full divided by M one plus M two ಅದ, ಮೂರು ಪ್ಲಸ್ ಒಂದು ಅಂತ ಬರ್ಕೋಬೇಕು.
ಆ ನಂತರ ಇದು ಎಕ್ಸ್ ಮುಗೀತು ಇಷ್ಟು. ಇನ್ನ ಇದು ವೈದು ಇಲ್ಲಿರುತ್ತೆ. ಇವಾಗ ಎಂ ಒನ್ ಅಂದ್ರ ಮೂರು, ಆ ನಂತರ ವೈ ಟು ಅಂತ ಬರುತ್ತೆ. ಇದ್ರಾಗ ನೋಡ್ಬೇಕು, ವೈ ಟು ಇಲ್ಲಿ ಅದ ಐದು ಅಂತ, ಐದು ಪ್ಲಸ್ ಎಂ ಟೂ ತಗೋಬೇಕು. ಎಂ ಟೂದ ಬೆಲೆ ಒಂದು, ವೈ ಒನ್ ಅದ, ವೈ ಒನ್ ಅದ ಬೆಲೆ ಮೈನಸ್ ಮೂರು. ಇಷ್ಟಾದ ಬಳಕ ಇಲ್ಲಿನು M one plus M two ಅದ, ಮೂರು ಪ್ಲಸ್ ಒಂದು ಅಂತ ಬರೀಬೇಕು, ಮೂರು ಪ್ಲಸ್ ಒಂದು. ಇಲ್ಲಿ ಎಕ್ಸ್ ಕಾಮ ವೈ ಮೂರು ಎಂಟು ಗುಣಿಸ್ಬೇಕು, ಮೂರೆಂಟ್ಲೆ ಇಪ್ಪತ್ನಾಲ್ಕು, ತ್ರೀ ಏಟ್ ಸ ಟ್ವೆಂಟಿ ಫೋರ್ ಅಂತ ಬಂತು, ಮೂರೆಂಟ್ಲೆ ಇಪ್ಪತ್ನಾಲ್ಕು ಪ್ಲಸ್ ಒಂದು ಎಂಟು ನಾಲ್ಕು, ಒನ್ ಫೋರ್ ಸ ಫೋರ್ ಅಂತ ಬಂತು, ಒಂದು ನಾಲ್ಕಲೆ ನಾಲ್ಕು, ಮೂರು ಒಂದು ಕೂಡಿಸ್ಬೇಕು, ನಾಲ್ಕು ಆಯ್ತು. ಆ ನಂತರ ಕಾಮ, ಇದು ಹೆಂಗ ಮಾಡಿದ್ರಿ ಅದೇ ರೀತಿಯಾಗಿ ಇಲ್ಲಿ ಮೂರ ಐದ್ಲೆ ಹದಿನೈದು ಪ್ಲಸ್ ಅದ, ಇಲ್ಲಿ ಮೈನಸ್ ಅದ, ಗುಣಿಸ್ಬೇಕು, ಪ್ಲಸ್ ಮೈನಸ್ ಮೈನಸ್ ಬರುತ್ತೆ, ಒಂದ್ ಮೂರ್ಲೆ ಮೂರು ಅಪಾನ ಮೂರು ಒಂದು ನಾಲ್ಕು. ಆ ನಂತರ ಎಕ್ಸ್ ಕಾಮ ವೈ ಇಪ್ಪತ್ನಾಲ್ಕರಾಗ ನಾಲ್ಕು ಕೂಡಿಸ್ಬೇಕು, ಇಪ್ಪತ್ತ ಎಂಟು ಅಪಾನ ನಾಲ್ಕು, ಹದಿನೈದರಾಗ ಮೂರು ಕಳಿಬೇಕು, ಹನ್ನೆರಡು ಅಪಾನ ನಾಲ್ಕು. ಎಕ್ಸ್ ಕಾಮ ವೈದ ಬೆಲೆ ಎಷ್ಟಾಗತ್ತೆ? ನಾಲ್ಕ ಒಂದ್ಲೆ ನಾಲ್ಕ ಏಳಲೆ ಏಳು ಅಂತ ಬಂತು, ನಾಲ್ಕು ಒಂದ್ಲೆ ನಾಲ್ಕ ಮೂರ್ಲೆ ಮೂರು ಅಂತ ಬಂತು. ನಿರ್ದೇಶಾಂಕಗಳು ಎಷ್ಟು ಅಂತ ಕೇಳ್ಯಾರ. ನಿರ್ದೇಶಾಂಕಗಳು ನಿರ್ದೇಶಾಂಕಗಳು ಅಂತ ಬರೆದು ಎಕ್ಸ್ ವೈ ಅಂತ ಬರ್ಕೊಂಡು ಏಳು ಕಮ ಮೂರು ಆಗಿವೆ. Find the distance three comma two and minus five comma eight ಅಂತ ಕೊಟ್ರು. ಮೂರು ಕಮ ಎರಡು ಮೈನಸ್ ಐದು ಕಮ ಎಂಟು ಈ ಬಿಂದುಗಳೇನದಾವಲ್ಲ ಇವುಗಳ ದೂರವನ್ನು ಕಂಡುಹಿಡಿಯಿರಿ. ಅದೇ ಇಂಗ್ಲಿಷ್ನಾಗ find the distance three two and minus five eight ಅಂತ ಕೊಟ್ಟಿರ್ತಾರೆ ಅವ್ರು. ಇಲ್ಲಿ ನಾವು ಫಸ್ಟ್ ಏನ್ ಮಾಡ್ಬೇಕು ಅಂದ್ರ X one Y one X two Y two ಅಂತ ಬರ್ಕೋಬೇಕು. ಇಷ್ಟು ನಿರ್ದೇಶಾಂಕಗಳು ಮೊದಲು. ಇದು ಮೂರು ಎರಡು ಮೂರು ಎರಡು, ಎಕ್ಸ್ ಒನ್ ಮೂರು, ವೈ ಒನ್ ಎರಡು, ಎಕ್ಸ್ ಟು ಅಂತ ತಗೊಂಡ್ರ ಮೈನಸ್ ಫೈವ್, ಆ ನಂತರ ಎಂಟು, ಇಷ್ಟು ಬೆಲೆಗಳು. ಇಲ್ಲಿ ನಿಮಗೇನು ಕೇಳನಲ್ಲಿ ದೂರ ಅಂತ ಕೇಳೋಣ, ಡಿಸ್ಟನ್ಸ್ ಅಂತ ಕೇಳ್ತಾರೆ. ಡಿಸ್ಟೆನ್ಸ್ ಅಂದ್ರ ದೂರ, ಡಿ ಈಕ್ವಲ್ ಟು ಅಂತ ಬರ್ಕೋಬೇಕು.
ಡಿ ಅಂದ್ರ ಡಿಸ್ಟೆನ್ಸ್ ಅಂತ ಹಾಕ್ತೀವಿ. ಡಿ ಈಕ್ವಲ್ ಟು ರೂಟ್ ಅಂತ ಹಾಕಿ ಈ ರೀತಿಯಾಗಿ ರೂಟ್ ಹಾಕೊಂಡು X two minus X one whole square ಅಂತ ಬಂತು. X two minus X one whole square plus Y two minus Y one whole square ಅಂತ ತಗೋಬೇಕು. ಇಷ್ಟು ಇದು ಫಾರ್ಮುಲಾ, ಇದು ಇದು ಸೂತ್ರ. X two minus X one whole square plus Y two minus Y one whole square ಅಂತ. ಇದರಾಗ ಈ ಬೆಲೆಗಳನ್ನ ಇಲ್ಲಿ ಆದೇಶ ಮಾಡಬೇಕು. D equal to root of X two ಅಂತ ಬಂತು, ಮೈನಸ್ ಐದು ಅಂತ. ಇಲ್ಲಿ ಮೈನಸ್ ಅದ, ಮೈನಸ್ ಎಕ್ಸ್ ಒನ್ ಅದ ಮೂರು, ಹಾಗಾದ್ರ ಮೂರು ಎರಡು ಪ್ಲಸ್ ವೈ ಟು ಅಂತ ಬಂತು. ವೈ ಟು ಬೆಲೆ ಎಷ್ಟು ಅಂತಂದ್ರ ಎಂಟು ಮೈನಸ್ ವೈ ಒನ್ ಅಂತದ, ವೈ ಒನ್ ಅದ ಬೆಲೆ ಎರಡು ಸ್ಕ್ವೇರ್. ಡಿ ಈಕ್ವಲ್ ಟು ಎಷ್ಟಾಗತ್ತೆ ಇಲ್ಲಿ ಅಂದ್ರ ಮೈನಸ್ ಐದು ಮೈನಸ್ ಮೂರು ಮೈನಸ್ ಎಂಟು ಹೋಲ್ ಸ್ಕ್ವೇರ್ ಬರುತ್ತೆ. ಪ್ಲಸ್ ಎಂಟರಲ್ಲಿ ಎರಡನ್ನ ಕಳಿಬೇಕು. ಇವೆರಡು ಮೈನಸ್ ಅವ, ಕೂಡ್ಸಿವಿ ಎಂಟಾಗ್ಯದ. ಇವು ವಿರುದ್ಧ ಚಿಹ್ನೆ, ಒಂದ್ ಪ್ಲಸ್ ಅದ ಒಂದ್ ಮೈನಸ್ ಅದ, ಕಳಿಬೇಕು. ಎಂಟರಾಗ ಎರಡ ಕಳೆದ್ರೆ ಎಷ್ಟು ಅಂದ್ರ ಆರು ಸ್ಕ್ವೇರ್ ಅಂತ ಬಂತು. D equal to root of ಎಂಟು ಇಂಟು ಎಂಟು ಅಂದ್ರೆ ಹೀಗಾಗತ್ತೆ, ಮೈನಸ್ ಎಂಟು ಇಂಟು ಮೈನಸ್ ಎಂಟು ಅಂತ ಬಂತು. ಎಂಟೆಂಟ್ಲೆ ಅರವತ್ತ ನಾಲ್ಕು, ಮೈನಸ್ ಮೈನಸ್ ಪ್ಲಸ್ ಆಗತ್ತೆ. ಅಂದ್ರ ಮೈನಸ್ ಎಂಟರ ವರ್ಗ ಎಷ್ಟಾಯ್ತು ಅಂದ್ರ ಅರವತ್ತ ನಾಲ್ಕು ಪ್ಲಸ್ ಆರರ ವರ್ಗ ತೆಗಿಬೇಕು. ಆರರ ವರ್ಗ ಅಂದ್ರ ಆರು ಇಂಟು ಆರು, ಆರಾರ್ಲೆ ಮೂವತ್ತಾರಾಗತ್ತೆ. ಇಲ್ಲಿ ಮೂವತ್ತಾರು ಅಂತ ಬರೀಬೇಕು. ಡಿ ಈಕ್ವಲ್ ಟು ಅರವತ್ನಾಲ್ಕರಾಗ ಮೂವತ್ತಾರು ಕೂಡಿಸ್ಬೇಕು, ನಾಲ್ಕು ಆರು ಹತ್ತು, ಕ್ಯಾರಿ ಒಂದಾಗತ್ತೆ, ಆರು ಮೂರು ಒಂಬತ್ತು ಒಂದು ಹತ್ತಾಯ್ತು. ಹಾಗಾದ್ರ ಆದ್ದರಿಂದ ಡಿ ಬೆಲೆ ಎಷ್ಟಾಗತ್ತೆ ಅಂದ್ರ ನೂರರ ವರ್ಗಮೂಲ ಎಷ್ಟು ಅಂದ್ರ ಹತ್ತು, ಅಂದ್ರ ದೂರ ಎಷ್ಟು ಹತ್ತು ಅಂತ. ಹತ್ತು ಮೂಲ ಮಾನಗಳು, ಹತ್ತು ಮೂಲ ಮಾನಗಳು ಅಂತ. ಇಷ್ಟು ಆ ಎರಡು ಬಿಂದುಗಳ ನಡುವಿನ ದೂರ ಇರುತ್ತೆ. ಇದರ ಅಪವರ್ತನಗಳು ಹನ್ನೆರಡು ಇಂಟು ಒಂದು, ಆನಂತರ ಆರೆರಡ್ಲೆ ಹನ್ನೆರಡು, ನಾಲ್ಕ ಮೂರ್ಲೆ ಹನ್ನೆರಡು.
ಹನ್ನೆರಡು ಒಂದು ಕೂಡಿಸೋರ್ ಹದಿಮೂರು, ಹನ್ನೆರಡರ ಒಂದು ಕಳೆದ್ರ ಹನ್ನೊಂದು ಅಲ್ಲ. ಆರರಾಗ ಎರಡು ಕೂಡಿಸೋರು ಎಂಟಾಗತ್ತೆ, ಆರರಾಗ ಎರಡು ಕಳೆದ್ರ ನಾಲ್ಕಾಗತ್ತೆ, ಇದನ್ನು ಅಲ್ಲ. ಇದು ಮೈನಸ್ ನಾಲ್ಕು ಮೈನಸ್ ಮೂರು ಬೇಡ, ಮೈನಸ್ ನಾಲ್ಕು ಪ್ಲಸ್ ಮೂರು ಇರಲಿ. ನಾಲ್ಕು ಮೂರ್ಲೆ ಎಷ್ಟಾಗತ್ತೆ? ಮೈನಸ್ ಒಂದು, ಮೈನಸ್ ಪ್ಲಸ್ ಮೈನಸ್ ನಾಲ್ಕು ಮೂರ್ಲೆ ಹನ್ನೆರಡು. ಇವಾಗ ಆ ಪದಗಳು ತುಂಬಿಕೊಳ್ಳೋಣ. ಎಕ್ಸ್ ಸ್ಕ್ವೇರ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಮೈನಸ್ ಹನ್ನೆರಡು ಈಕ್ವಲ್ ಟು ಜೀರೋ. ಇಲ್ಲಿ ಇದು ಒಂದು ಗುಂಪ, ಇದೊಂದು ಗುಂಪು ಮಾಡ. ಎಕ್ಸ್ ಹೊರಗೆ ತೆಗೆದೇವಂದ್ರ ಎಕ್ಸ್ ಉಳಿತು ಮೈನಸ್ ನಾಲ್ಕು. ಇದೇ ಪದ ಈಚೆ ಕಡೆ ಬರೆಯೋಣ, ಎಕ್ಸ್ ಮೈನಸ್ ನಾಲ್ಕು, ಇಲ್ಲಿ ಪ್ಲಸ್ ಮೂರ, ಪ್ಲಸ್ ಮೂರರಿಂದ ಗುಣಿಸೋಣ. ಇಷ್ಟೇ ಬರುತ್ತೆ ಇಲ್ಲ ನೋಡ್ರಿ. ಪ್ಲಸ್ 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 ಮೂರು ಇಂಟು ಎಕ್ಸ್ ಮೂರು ಎಕ್ಸ್ ಪ್ಲಸ್ ಮೈನಸ್ ಮೈನಸ್ ಮೂರ್ ನಾಲ್ಕಲೆ ಹನ್ನೆರಡು. ಇದು ಇದು ಕೂಡಿಸ ಬದಲಿ ಒಂದು ಸಲ ಬರೀಬೇಕು. ಆ ನಂತರ ಎಕ್ಸ್ ಪ್ಲಸ್ ಮೂರು ಒಂದು ಸಲ ಬರೀಬೇಕು, equal to zero. X minus ನಾಲ್ಕು ಇದ್ದಿದ್ದು ಈಕ್ವಲ್ ಟು ಹೊರಗೆ ಹಾಕಿದೆವು ಅಂದ್ರ ಪ್ಲಸ್ ನಾಲ್ಕು ಆಗುತ್ತೆ. ಎಕ್ಸ್ ಬೆಲೆ ಪ್ಲಸ್ ಮೂರು ಹೊರಗೆ ಹೋಗೋತ್ನಾಗ ಮೈನಸ್ ಮೂರು ಆಗುತ್ತೆ. ಆದ್ದರಿಂದ ಎಕ್ಸ್ ಬೆಲೆ ಎಷ್ಟು ಅಂದ್ರ ನಾಲ್ಕು ಕಾಮ ಮೈನಸ್ ಮೂರು ಆಗಿವೆ ಅಂತ. ಅಂದ್ರ ಕೊಟ್ಟಿದ ಲೆಕ್ಕ x square minus x minus ಹನ್ನೆರಡು ಈಕ್ವಲ್ ಟು ಜೀರೋದ ಅಪವರ್ತನಗಳು ನಾಲ್ಕು ಮತ್ತು ಮೈನಸ್ ಮೂರು.